ಸರ್, ನನ್ನ ಹೆಸರು ಬಂದ್ಬಿಟ್ಟು ಸೂರ್ಯಕಾಂತ್ ಸೇಗುಣ್ಶಿ ಅಂತ. ನಾವು ನವೆಂಬರ್ 2022ರಲ್ಲಿ ದೇವಧಾನ್ಯ ರೈತ ಉತ್ಪಾದನಾ ಕಂಪ್ನಿ ಸಹಜ ಸಮೃದ್ಧದ ಒಂದು ಅಡಿಯಲ್ಲಿ ಓಪನ್ ಮಾಡಿದ್ದು. ಅದರ ಭಾಗವಾಗಿ ಒಂದು ಪ್ರಾಜೆಕ್ಟ್ ನಡೆದಿತ್ತು, ಕ್ರಾಸ್ಪರ್ HD ಅಂತ ಇಕ್ಷಂದ್ರೆ. ಆ ಪ್ರಾಜೆಕ್ಟಲ್ಲಿ ಇದೊಂದು ಕಾನ್ಸೆಪ್ಟ್ ಇತ್ತು, ನಮ್ಮ ರೈತ ಉತ್ಪಾದನಾ ಕಂಪ್ನಿ ಓಪನ್ ಮಾಡಬೇಕು ಅಂತ ಇಕ್ಷಂದ್ರೆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇಕ್ಷಂದ್ರೆ ಎಲ್ಲರಿಗೂ ಒಂದು ಒಳ್ಳೆಯ ಆಹಾರ ಸಿಗಬೇಕು. ಆಮೇಲೆ ಇದ್ರೆ ಅದರಲ್ಲಿ ಮೇನ್ಲಿ ಆರ್ಗ್ಯಾನಿಕ್ ಆಗಿ ಸಾವಯವನೇ ಮತ್ಲಬ್ ರೈತರಿಗೆ ಕೊಡಬೇಕು ಒಂದು ಆರೋಗ್ಯದ ದೃಷ್ಟಿಯಿಂದ ಅಂತ ಇಕ್ಷಂದ್ರೆ ನಮ್ಮ ಭಾಗದಲ್ಲಿ ಬಂದ್ಬಿಟ್ಟು ಕುಂದಗೋಳು ಮತ್ತು ಹಾವೇರಿ, ಸಾರಿ, ಸಿಗ್ಗಾಂವ್ ಡಿಸ್ಟಿಕ್ ತಾಲೂಕಲ್ಲಿ ಧಾರವಾಡ ಡಿಸ್ಟಿಕ್ಕು ಮತ್ತು ಹಾವೇರಿ ಡಿಸ್ಟಿಕ್ಕು ಎರಡನ್ನ ಚೂಸ್ ಮಾಡಿಕೊಂಡು ಒಂದು 25 ಹಳ್ಳಿಗಳನ್ನು ಆಯ್ಕೆ ಮಾಡಿಕೊಂಡು 47 ಸಂಘಗಳನ್ನು ಕಟ್ಕೊಂಡು ಆಮೇಲೆ ಇದ್ರೆ ಆ ಭಾಗದಲ್ಲಿ ಬೆಳೀತಕ್ಕಂಥ ಈ ಮಿಲೆಟ್ಸ್ ಮೇಲೆ ನಾವು ಕೆಲಸ ಮಾಡಿದೆವು ಬೇಕು ಜಾಸ್ತಿ ಆಯ್ಕೆಂದ್ರೆ ಆ ಮಿಲೆಟ್ಸನ್ನು. ಆಮೇಲೆ ಇದ್ರೆ ಇತ್ತೀಚಿನ ದಿನಮಾನದಾಗ ಎಲ್ಲರ ಆರೋಗ್ಯನೂ ಹದಗೆಡೋದ್ರಿಂದ ಈ ಮಿಲೆಟ್ಸ್ ತಿನ್ನೋದ್ರಿಂದ ಸ್ವಲ್ಪ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅನ್ನಿಸ್ಕೊಂಡು ಅದು ಸಾವಯವದಾಗ ನಮ್ಮ ರೈತರ ಕಡೆಯಿಂದ ಬೆಳೆಸಿ ನಾವು ಮೊದಲು ನಾವು ಒಳ್ಳೆ ಬೀಜಗಳನ್ನು ರೈತರಿಗೆ ಕೊಟ್ಟು ಅದರಲ್ಲಿಂದ ಬೈಬ್ಯಾಕ್ ಆಗಿ ನಾವು ಕೊಂಡ್ಕೊಂಡು ಆಮೇಲೆ ಇದ್ರೆ ಅದು ಮಾರ್ಕೆಟಿಂಗ್ ತಲುಪಿಸುವ ವ್ಯವಸ್ಥೆ ನಮ್ಮದಾಗಿದೆ. ಮೇನ್ಲಿ ಉದ್ದೇಶ ನಮ್ಮದೇನು ಅಂತಂದರೆ ಮಧ್ಯವರ್ತಿಗಳ ಹಾವಳಿ ತಪ್ಪಿಸೋದಕ್ಕೋಸ್ಕರ, ಮತ್ತು ರೈತರಿಗೆ ಲಾಭ ಆಗಿರಬೇಕು, ಆಮೇಲೆ ಇದ್ರೆ ಅದು ನೇರವಾಗಿ ಗ್ರಾಹಕರಿಗೆ ಮುಟ್ಟಿರಬೇಕು ಅನ್ನೋ ಒಂದು ಉದ್ದೇಶ ಈ ನಮ್ಮ ದೇವಧಾನ್ಯ ರೈತ ಉತ್ಪಾದನಾ ಕಂಪ್ನಿ ಉದ್ದೇಶ. ಈ ಸಿರಿಧಾನ್ಯಗಳು ಮುಂಚೆ ಎಲ್ಲ ಹಳೆ ಕಾಲದಲ್ಲಿ ಕಿರುಧಾನ್ಯ ಅಂತ ಇಕ್ಷಿಂದ್ರೆ ಇತ್ತು, ಬಡವರ ಊಟ ಆಗಿತ್ತು, ಇವಾಗ ಶ್ರೀಮಂತರ ಊಟ ಆಗಿದೆ ಆರೋಗ್ಯದ ದೃಷ್ಟಿಯಿಂದ ಹೇಳಬೇಕಾಗಿತ್ತು ಅಂತಂದರೆ. ಹಿಂಗಾಗಿ ಈ ಒಂದು ಉದ್ದೇಶ ಮತ್ತು ಕಾನ್ಸೆಪ್ಟ್ ಇಟ್ಕೊಂಡು ನಾವು ದೇವಧಾನ್ಯ ಕಟ್ಕೊಂಡು ಈಗ 2.5 ವರ್ಷ ಆಯಿತು. ಸುಮಾರು ಹಂತದಲ್ಲಿ ಹೋದ ವರ್ಷ 40 ಲಕ್ಷ ರೂಪಾಯಿ ವ್ಯಾಪಾರ ಮಾಡಿದೆವು GST ಇಲ್ಲಾರ್ಕ. ಈ ಸಲ 1, 1.5, 2 ಲಕ್ಷ ರೂಪಾಯಿ ಕೋಟಿ, ಈಗ 1, 1.5, 1.5, 2 ಕೋಟಿ ರೂಪಾಯಿ ಬಿಸ್ನೆಸ್ ಮಾಡಬೇಕು ಅಂತ ತಕ್ಷಣ ನಮ್ಮ ಉದ್ದೇಶ ಆಗಿದೆ. ಅದು ರೈತರ ಒಂದು ಒಳ್ಳೆಯ ದೃಷ್ಟಿಯಿಂದ ಸರ್.
ಸರ್, ಈಗ ನೀವು ಹೇಳಿದ್ರಿ ರೈತರು ಸಂಘಗಳಿಂದ ಮಾಡ್ತಾ ಇದ್ದೀವಿ ಅಂತ. ಈಗ ಇದರಿಂದ ಬೆನಿಫಿಟ್ಸು ನೇರವಾಗಿ ರೈತರಿಗೆ ತಲುಪ್ತಾ ಇದೆ, ಮಧ್ಯವರ್ತಿಗಳಿಗೆ ಯಾರಿಗೂ ಇಲ್ಲ.
ಇಲ್ಲ ಸರ್.
ನೇರವಾಗಿ ಹೋಗ್ತಾ ಇರೋದ್ರಿಂದ ನಮ್ಮ ರೈತರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋದು ನಿಮ್ಮ ಒಂದು ಸಂಸ್ಥೆಯ ಒಂದು
ಹೌದು, ಸಂಸ್ಥೆಯ ಉದ್ದೇಶನೂ ಹೌದು. ಸಹಜ ಸಮೃದ್ಧ ಸಂಸ್ಥೆಯ ಉದ್ದೇಶ ಮುಂಚೆಯಿಂದ ಇದ್ದಿದ್ದು, ಅದಾದ ನಂತರ ರೈತ ಉತ್ಪಾದನೆ ಕಂಪ್ನಿ ಕಟ್ಟಿದ್ದು ಅದೇ ಉದ್ದೇಶ. ಆಮೇಲೆ ಇದ್ರೆ ಸುಮಾರು ಇಚ್ಛೆ ಅಂದರೆ ಇನ್ನೊಂದು ಒಂದು ಒಳ್ಳೆಯ ಕೆಲಸ ಏನು ಅಂತಂದರೆ ಈ ನಮ್ಮ ರೈತರ ಕಡೆಯಿಂದ ನಾವು ಖರೀದಿ ಮಾಡಿದ್ದನ್ನು ವಾರ್ಷಿಕ ಲಾಭಾಂಶನೂ ಕೂಡ ರೈತರಿಗೆ ನಾವು ಕೊಡ್ತೇವೆ. ಅಂದರೆ ರೈತರ ಕಡೆಯಿಂದ ನಾವು ಎಷ್ಟು ಮಾಲು ಖರೀದಿ ಮಾಡಿದ್ದೇವೆ ವರ್ಷದ ಉದ್ದಕ್ಕೂ ನಾವು ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಅದ್ರ 3% ಲಾಭಾಂಶದ ಭಾಗವಾಗಿ ನಾವು ರೈತರಿಗೆ ವಾಪಸ್ ಮತ್ತೆ ತಲುಪಿಸ್ತೇವೆ.
ಲಾಭಾಂಶನ ನೀವು ಕೊಡ್ತೀರಾ?
ರೈತರಿಗೆ ಈ ವರ್ಷ ಕೊಟ್ಟಿದ್ದಾಗಿದೆ. ಇನ್ನು ಪ್ರತಿ ವರ್ಷನೂ ನಾವು ಕೊಟ್ಕೊಂತ ಹೋಗ್ತೇವೆ. ನಮ್ಮ ಕಂಪ್ನಿಯಿಂದ ಏನು ಲಾಭ ಇರುತ್ತೆ ಅದು ರೈತರಿಗೆ ತಲುಪುತ್ತೆ ಸರ್.
ಈಗ ನಿಮ್ಮ ಕಂಪ್ನಿಲಿ ಮುಖ್ಯವಾಗಿ ಯಾವುದು ಬೇಸಲ್ಲಿ ನೀವು ವರ್ಕ್ ಮಾಡ್ತಾ ಇದ್ದೀರಾ ಸರ್? ಅಂದರೆ ಕಾಳುಗಳದ ಇಲ್ಲ ಬರೀ ಸಿರಿಧಾನ್ಯದ?
ಸರ್, ಇನ್ನೊಂದು ಮುಖ್ಯವಾಗಿ ಹೇಳಬೇಕು ಅಂತಂದರೆ ಸಿರಿಧಾನ್ಯಗಳ ಇದನ್ನ ಪ್ರೊಸೆಸಿಂಗ್ ಮಾಡಿ ರೈಸಿಗೆ ಕನ್ವರ್ಟ್ ಮಾಡಬೇಕಾಗಿತ್ತಪ್ಪ ಅಂತಂದ್ರೆ ಸ್ವಲ್ಪ ಕಷ್ಟದ ಕೆಲಸ. ಹೀಗಾಗಿ ನಮ್ಮಲ್ಲೇನೆ ನಾವು ರೈಸ್ ಪ್ರೊಸೆಸಿಂಗ್ ಯೂನಿಟ್ ಇಟ್ಕೊಂಡಿದ್ದೆವು, ದಾಲ್ ಪ್ರೊಸೆಸಿಂಗ್ ಯೂನಿಟ್ ಇಟ್ಕೊಂಡಿದ್ದೆವು. ರೈತರ ಕಡೆಯಿಂದ ಮಾಲ್ಗಳನ್ನು ತಗೊಂಡ್ಬಂದು ಆಮೇಲೆ ಅದನ್ನು ಪ್ರೊಸೆಸ್ ಮಾಡಿ ಆಮೇಲೆ ದಾಲ್ಗಾಗಲಿ, ಬೇಳೆಗಳಿಗಾಗಲಿ ಮತ್ತು ರೈಸ್ಗಾಗಲಿ ಕನ್ವರ್ಟ್ ಮಾಡಿ ನಾವು ಗ್ರಾಹಕರಿಗೆ ತಲುಪಿಸ್ತೇವೆ ಸರ್.
ಹೀಗೆ ನೀವು ಪ್ರತಿ ರೈತರು ಸಮ್ಮೇಳನಗಳಾಗಿರ್ಬೋದು, ಈ ಥರ ಯಾವ್ದಾರ ಕಾರ್ಯಕ್ರಮಗಳಾಗಿರ್ಬೋದು, ಅಲ್ಲಿ ಹೋಗಿ ನೀವು ವಿಸಿಟ್ ಮಾಡ್ತೀರಾ?
ಪ್ರತಿ ಸರ್ ನಮ್ಮಲ್ಲಿ ಅಂತೂ ಅರೌಂಡ್ ಅಂದ್ರೆ ನಾವು ಸಹಜ ಸಮೃದ್ಧ ವತಿಯಿಂದ ಹಲವಾರು ಮೇಳಗಳನ್ನು ನಾವು ಮಾಡ್ತೇವೆ. ಇದಲ್ಲದೆ ಮತ್ಲಬ ಕೃಷಿ ವಿಶ್ವವಿದ್ಯಾಲಯದವರು ಸಾಕಷ್ಟು ಮೇಳಗಳನ್ನು ಮಾಡ್ತಿದ್ದಾರೆ. ಪ್ರತಿಯೊಂದಕ್ಕೂ ನಾವು ಅಟೆಂಡ್ ಆಗ್ತೇವೆ. ಇದರಿಂದ ಗ್ರಾಹಕರು ನಮಗೆ ಪರಿಚಯ ಆಗ್ತಾರೆ ಮತ್ತು ನಮಗೆ ಸುಮಾರಾಗಿ ಕಾಂಟ್ಯಾಕ್ಟು ನಮಗೆ ಸಿಗುತ್ತೆ. ಒಂದು ಒಳ್ಳೆಯ ದೃಷ್ಟಿಯಿಂದ, ಎರಡನೇದು ವ್ಯವಹಾರಿಕವಾಗಿ ನೋಡಿದರೆ ಕಂಪ್ನಿಯ ಒಂದು ಬೆಳವಣಿಗೆಗೆ ಇದು ಒಳ್ಳೆಯದು ಮೇಳ ಅಂತಲೇ ಹೇಳ್ಬೋದು. ಆಮೇಲೆ ಇದ್ರೆ ನಾವು ಪ್ರತಿ 2 ತಿಂಗಳಿಗೆ ಒಂದ್ಸಲ, 3 ತಿಂಗಳಿಗೆ ಒಂದ್ಸಲ ಈ ಮೈಸೂರು ಭಾಗಕ್ಕೆ ನಾವು ಬಂದ್ಬಿಟ್ಟು ಮೇಳಗಳನ್ನು ಮಾಡ್ತೇವೆ. ಪ್ರತಿಯೊಂದು ಬೇರೆ ಬೇರೆ ಹೆಸರುಗಳನ್ನು ಕೊಟ್ಕೊಂಡು, ಇದು ಬಾಳೆ ಮೇಳ ಆಗಿದೆ, ಹಿಂದೆ ಸೊಪ್ಪು ಮೇಳ ಮಾಡಿದೆವು, ಅದರಿಂದ ಹಲಸು ಮೇಳ ಮಾಡಿದೆವು, ಆಮೇಲೆ ಇದ್ರೆ ಸಿರಿಧಾನ್ಯ ಮೇಳಗಳನ್ನು ಮಾಡ್ತೇವೆ. ಇದರಿಂದ ಜನರಿಗೆ ಒಂದು ಬೇರೆ ಏನೋ ಒಂದು ಕುತೂಹಲ ಇರ್ತದೆ. ಆ ಕುತೂಹಲದಲ್ಲಿ ಆ ಮೇಳಗಳಲ್ಲಿ ಪ್ರತಿಯೊಂದು ಐಟಮ್ಗಳನ್ನು ನಾವು ಸಿಗುವ ವ್ಯವಸ್ಥೆನೂ ಮಾಡಿರ್ತೇವೆ ಸರ್.
ಈಗ ನಿಮ್ಮ ಅನುಭವದ ಪ್ರಕಾರ ಮುಂಚೆ ಹೇಗೆ ಸಿರಿಧಾನ್ಯಗಳನ್ನ ಬಳಸೋರು ಕಡಿಮೆ ಇದ್ದರು, ಇತ್ತೀಚೆಗೆ ಹೆಚ್ಚಾಗಿದೆ ಅನ್ನೋದು ಮಾಹಿತಿ ಕೂಡ ಇದೆ, ಅದು ಸತ್ಯನಾ?
ಹೌದು ಸರ್, ಮುಂಚೆ ಈ ಇಂಟರ್ನ್ಯಾಷನಲ್ ಮಿಲೆಟ್ ಇಯರ್ ಅಂತ ತಕ್ಷಣ ಏನು ಬಂತು, ಅದಕ್ಕಿಂತಲೂ ಹಿಂದಿನ ದಿನದಾಗ ಅಷ್ಟೊಂದು ಜನರಿಗೆ ಗೊತ್ತಿರಲಿಲ್ಲ. ಈ ಮಿಲೆಟ್ ಇಯರ್ ಮಾಡೋದಾದ ನಂತರ ಜನರಿಗೆ ಈ ಸಿರಿಧಾನ್ಯನೂ ಹಿಂಗಿರುತ್ತೆ ಅನ್ನೋದು ಗೊತ್ತು. ಉದಾಹರಣೆಗೆ ಹೇಳ್ಬೇಕಾಗಿತ್ತು ಅಂತಂದ್ರೆ, ನಾ ಈ ಕಂಪ್ನಿ ಕೆಲಸ ಮಾಡೋದಕ್ಕಿಂತ ಮುಂಚೆ ನನಗೆ ಸಿರಿಧಾನ್ಯಗಳು ಎಷ್ಟು ಥರ ಇದೆ ಅಂತ ನನಗೇ ಗೊತ್ತಿರಲಿಲ್ಲ. ಹಿಂಗಾಗಿ ಅಂದ್ರೆ ಜನರಿಗೆ ಭಾಳಷ್ಟು ಅವೇರ್ನೆಸ್ ಮೂಡಿದೆ. ಈ ಮಿಲೆಟ್ಸ್ನಿಂದ rich fibre content, slow digestion ಇರೋದ್ರಿಂದ ಹೆಲ್ತ್ಗೆ ಒಳ್ಳೆಯದು ಅಂತ ಇಚ್ಛೆಂದ್ರೆ ಜನರಿಗೆ ಕಾನ್ಸೆಪ್ಟ್ ಬಂದುಬಿಟ್ಟಿದೆ. ಹಿಂಗಾಗಿ ಸಿಕ್ಕಾಪಟ್ಟೆ ಮಾರ್ಕೆಟಲ್ಲೇ ಮಾರ್ಕೆಟ್ ಇದೆ ಸರ್ ಇದು.
ಮತ್ತೆ ಸಿರಿಧಾನ್ಯ ಬಳಸೋದ್ರಿಂದ ಶುಗರು, BP ಕಡಿಮೆ ಆಗುತ್ತೆ ಅಂತಾರ, ಅದು ನಿಜವಾಗ್ಲೂ ಸತ್ಯನಾ ಸರ್?
ಹೌದು ಸರ್, ಇದು 100% ಸತ್ಯ ಸರ್. ಬಾಡಿ ಸ್ಟ್ರೆಂಥನಿಂಗು ಒಂದು ಮುಖ್ಯವಾಗಿದ್ದು, ಎರಡನೇದಾಗಿ BP ಶುಗರಿಗೆ ಅಂತೂ ಹೇಳಿ ಮಾಡಿಸಿದ ಊಟ ಇದು. ಅದರಲ್ಲಿ ಕೊರಲೆ 9 ವೆರೈಟಿ ಮಿಲೆಟ್ಸ್ ಬರುತ್ತೆ. ಕೊರಲೆ ಆಗಿರ್ಬೋದು, ಸಾಮೆ ಆಗಿರ್ಬೋದು, ಬರಗ ಆಗಿರ್ಬೋದು, ನವಣೆ ಆಗಿರ್ಬೋದು, ಹಾರ್ಕ ಆಗಿರ್ಬೋದು, ಊದ್ಲ ಆಗಿರ್ಬೋದು, ಜೋಳ, ರಾಗಿ, ಸಜ್ಜೆ, 9 ಸಿರಿಧಾನ್ಯಗಳನ್ನು. ಇದು ಅಲ್ಲದೆ ಸುಮಾರು ಹೆಚ್ಚಂದ್ರೆ ಒಂದು 16 ವೆರೈಟಿ ನಾವು ಪಲ್ಸಸ್ಗಳನ್ನು, ಬೇಳೆಕಾಳುಗಳು, ಅಕಡಿ ಕಾಳುಗಳನ್ನು ನಾವು ಮಾರಾಟ ಮಾಡ್ತೇವೆ. ಅದು ನಮ್ಮ ಭಾಗದಲ್ಲಿ ನಮ್ಮ ರೈತರು ಬೆಳೆದಿದ್ದನ್ನೇ ತಗೊಂಡು, ಬೇರೆ ಕಡೆಯಿಂದ ನಾವು ಬೇರೆ ಸೋರ್ಸಲ್ಲಿ ನಾವು ಬೇರೆ ಕಡೆಯಿಂದ ಏನೂ ತರಿಸಲ್ಲ. ರೈತರು ಏನು ಬೆಳೀತಾರೆ ಅದನ್ನೇ ನಾವು ಮಾರ್ಕೆಟಿಗೆ ತಗೊಂಡ್ಬರ್ತೇವೆ. ಬೇಳೆ, ಹೆಸರು ಬೇಳೆ ಆಗಿರ್ಬೋದು, ತೊಗರಿ ಬೇಳೆ ಆಗಿರ್ಬೋದು, ಕಡಲೆ ಬೇಳೆ ಆಗಿರ್ಬೋದು, ಅಲಸಂದೆ ಬೇಳೆ ಆಗಿರ್ಬೋದು, ಆಮೇಲೆ ಇನ್ನೂ ಹಲವಾರು ಬೇಳೆಗಳನ್ನು ಕೂಡ ನಾವು ಮಾರ್ಕೆಟಿಗೆ ತಗೊಂಡು ಒಂದು ಒಳ್ಳೆಯ ಪ್ರೊಸೆಸಿಂಗ್ ಮಾಡಿ ಹಳ್ಳು ಮಣ್ಣು ಕಲ್ಲುಗಳನ್ನು ಬರ್ಲಾರ್ದಂಗೆ ನೋಡ್ಕೊಂಡು ಅಂದ್ರೆ ಗ್ರಾಹಕರಿಗೆ ತಲುಪುವ ವ್ಯವಸ್ಥೆ ನಮ್ಮ ಕಂಪ್ನಿ ಮಾಡುತ್ತೆ ಸರ್.
ಈ ಕ್ವಾಲಿಟಿ ವೈಸ್ ಹೇಗಿದೆ ಸರ್ ನಿಮ್ಮ ಪ್ರಾಡಕ್ಟ್?
ಕ್ವಾಲಿಟಿ ಈಗ ಗ್ರಾಹಕರಿಗೆ ಬೇಕಾಗಿರೋದು ಅದನ್ನೇ. ಯಾಕಂತಂದ್ರೆ ಅವ್ರ ಹತ್ರ ಟೈಮ್ ಭಾಳ ಕಡಿಮೆ ಇರುತ್ತೆ. ಹಿಂಗಿರೋದ್ರಿಂದ ನಾವು ಎಂಥದ್ರೆ ಮಾತು ಅನ್ಸಿ ಗ್ರಾಹಕರಿಗೆ ಕೊಟ್ಟೆವಪ್ಪ ಅಂತಂದ್ರೆ ಅದು ಬಹಳ ಕಷ್ಟದ ಕೆಲಸ. ಹೀಗಾಗಿ ನಾವೇ ಪ್ರೊಸೆಸಿಂಗ್ ಮಾಡಿ ಒಳ್ಳೆ ಒಂದು ಕಲ್ಲು ಹಳ್ಳು ಮಣ್ಣು ಏನು ಕಸ ಕಡ್ಡಿಗಳನ್ನು ಬರ್ದಂಗೆ ನೋಡಿಕೊಂಡು ಗ್ರಾಹಕರಿಗೆ ತಲುಪುವ ವ್ಯವಸ್ಥೆ ನಾವು. ಈಗ ರೈತರಿಗೆ ನಾವು ಬರೀ ಸಿರಿಧಾನ್ಯಗಳು ಅಂತ ಇಚ್ಛೆಂದ್ರೆ ತಗೊಂಬಂದು ಮಾರಾಟ ಮಾಡೋದ್ರ ಇಂದ ಬಹಳಷ್ಟು ಜನರಿಗೆ ಅದು ಹೇಗಿರುತ್ತೆ ಅನ್ನೋದು ಗೊತ್ತಿರಂಗಿಲ್ಲ. ಹಿಂಗಾಗಿ ಅಂದ್ರೆ ಕೆಲವೊಂದಿಷ್ಟು ತೆನೆಗಳನ್ನು ನಾವು ಇಲ್ಲಿ ಹಾಕಿದೆವು. ಇದು ಮೊದಲನೇದಾಗಿರ್ಬೋದು ಸಾಮೆ ತೆನೆ, ಎರಡನೇದು ಊದಲ್ ತೆನೆ ಅಂತ ಬರುತ್ತೆ, ಆಮೇಲೆ ಇದು ನವಣೆ ತೆನೆ ಅಂತ ಬರುತ್ತೆ, ಇದು ಸಜ್ಜೆ ತೆನೆ. ಇದರಲ್ಲಿ ನವಣೆದರಲ್ಲೇ ಇದೊಂದು ವೆರೈಟಿ. ಇದು ಬಂದ್ಬಿಟ್ಟು ಊದಲು ಅಂತ ಬರುತ್ತೆ ಸರ್. ಆಮೇಲೆ ಇದು ನವಣೆ ತೆನೆ. ಆಮೇಲೆ ಇದರದ್ದೇ ಇನ್ನೊಂದು ವೆರೈಟಿ, ಇದು ನವಣೆ, ಇದು ಊದಲು ಅಂತ ಬರುತ್ತೆ. ಇದು ಸೋರೆಕಾಯಿ. ಇದರಲ್ಲಿ ಡಿಸೈನು ಕೂಡ ಮಾಡ್ತಾರೆ, ಅಡುಗೆಗೂ ಕೂಡ ಬಳಸ್ತಾರೆ. ಆಮೇಲೆ ಇದರ ನವಣೆ ಇದೊಂದು ವೆರೈಟಿ. ಆಮೇಲೆ ಇದನ್ನೂ ನವಣೆ, ಬಟ್ ಡಿಸೈನಿಂಗು ನಮ್ಮ ಸಂಘದವರೇ ಕೂಡ ಅದನ್ನು ಮೇಕಿಂಗ್ ಮಾಡ್ತಾರೆ. ಅಂದರೆ ಡಿಸೈನ್ ಮಾಡಿಕ್ಸಂದ್ರೆ ತೋರಣಗಳಾಯ್ಸಂದ್ರೆ ಬಾಗಿಲಿಗೆ ಕಟ್ಟಕ್ಕೆ ಚಂದ ಅಂತ ಇಚ್ಛಂದ್ರೆ ಅದನ್ನು ನಾವು ಮಾಡಿಸ್ತೇವೆ. ಅದು ಕೂಡ ನವಣೆ. ಅದು ಭತ್ತ ಇದೆ ಸರ್, ನವರ ಭತ್ತ ಇದೆ, ಅದ್ರದ್ದು ಕೂಡ ಡಿಸೈನ್ ನಾವು ಮಾಡಿಸ್ತೇವೆ ಸರ್.